ಪ್ರಬಂಧ ರಚನೆ ಮಾಡುವಾಗ ಗಮನಿಸಬೇಕಾದ ಅಂಶಗಳು. ಪ್ರಬಂಧ ರಚನೆ ಮಾಡುವಾಗ ವಿಷಯದ ವ್ಯಾಖ್ಯಾನ ಮಾಡಬೇಕು. ಪ್ರಬಂಧದಲ್ಲಿ ಬರೆಯುತ್ತಿರುವ ವಿಷಯದ ಮಹತ್ವವನ್ನು ಸ್ಪಷ್ಟಪಡಿಸಬೇಕು. ಇಂದಿನ ಪ್ರಚಲಿತ ವಿದ್ಯಮಾನಗಳ ವಿವರಣೆಯನ್ನು ಪ್ರಬಂಧದಲ್ಲಿ ಸೇರಿಸಬೇಕು. ಪ್ರಬಂಧವು ಸಂಬಂಧಿಸಿದ ಪ್ರಸಂಗದ ಉಲ್ಲೇಖದೊಂದಿಗೆ ಕೂಡಿರಬೇಕು. ಪ್ರಬಂಧವು ಕತೆ ಅಥವಾ ಸಂವಾದಗಳನ್ನು ಒಳಗೊಂಡಿರಬೇಕು. ಗಾದೆ, ಲೋಕೋಕ್ತಿ, ಒಗಟು ಮುಂತಾದವುಗಳನ್ನು ಪ್ರಬಂಧದಲ್ಲಿ ಸೇರಿಸಿರಬೇಕು. ಪ್ರಬಂಧದಲ್ಲಿ ಜನಪ್ರಿಯ ಕವನದ ಸಾಲುಗಳನ್ನು ಸೇರಿಸಬೇಕು. ಪ್ರಬಂಧದ ಮಧ್ಯಭಾಗ ತುಂಬ ಮಹತ್ವದ್ದು. ವಿಷಯಕ್ಕೆ ಸಂಬಂಧಿಸಿದಂತೆ ಅತಿ ಪ್ರಧಾನ ಎನಿಸುವ ವಿವರಣೆಗಳನ್ನು ಇಲ್ಲಿ ಚರ್ಚಿಸಬೇಕು. ಪ್ರಬಂಧ ಆರಂಭದಂತೆ ಅಂತ್ಯವೂ ಸಹ ಆಕರ್ಷಕವಾಗಿರಬೇಕು. ಸಂಕ್ಷಿಪ್ತ, ಸ್ಪಷ್ಟ, ಸ್ವಾಭಾವಿಕ ಮತ್ತು ಭಾವಪೂರ್ಣವಾಗಿರಬೇಕು. ಪ್ರಬಂಧವು ವಿಷಯಗಳಿಗೆ ಅನುಸಾರವಾಗಿ ಚಿಕ್ಕ ಚಿಕ್ಕ ಪ್ಯಾರಾ ಇರಬೇಕು. 4-5 ಪ್ಯಾರಾಗಿಂತ ಹೆಚ್ಚು ಇರಬಾರದು. ಪ್ರಬಂಧದಲ್ಲಿ ವ್ಯಾಕರಣ ದೋಷ ಇರಬಾರದು. ಲಿಂಗ, ವಚನ, ವಾಕ್ಯ ರಚನೆ ಕಡೆ ವಿಶೇಷ ಗಮನ ಹರಿಸಬೇಕು. ಪ್ರಬಂಧದಲ್ಲಿ ಲೇಖನ ಚಿಹ್ನೆಗಳನ್ನು ಸರಿಯಾಗಿ ನಮೂದಿಸಬೇಕು. ಕೆಲವೊಂದು ಶಬ್ದಗಳ ಅರ್ಥ ಸ್ಪಷ್ಟತೆಗಾಗಿ ಸಮಾನಾರ್ಥಕ ಶಬ್ದಗಳನ್ನು ಬಳಸಬೇಕು. ಸುಂದರ ಬರವಣಿಗೆ, ಆಕರ್ಷಕ ಶೈಲಿ, ವಿಷಯ ಪ್ರತಿಪಾದನೆ ಪ್ರಬಂಧದ ಮೌಲ್ಯವನ್ನು ಅಧಿಕಗೊಳಿಸುತ್ತದೆ.